ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ನಮಸ್ಕಾರ. ನಮಸ್ಕಾರ. ನಾವು ಒಬ್ರನ್ನೊಬ್ರನ್ನ ನೋಡಿದಾಗ ನಮಸ್ಕಾರ ಹೇಳ್ತೀವಿ, ಗುಡ್ ಮಾರ್ನಿಂಗ್ ಅಥವಾ ಸಲಾಮ್ ಏನೋ. ಇಡೀ ಜಗತ್ತೇ ಒಬ್ರನ್ನೊಬ್ರನ್ನ ಗೌರವಿಸಕ್ಕೆ ಒಂದಲ್ಲ ಒಂದು ಗುರುತುಗಳನ್ನು ಅಥವಾ ಏನೋ ಪದಗಳನ್ನ ಇಟ್ಕೊಂಡಿದೆ. ಒಬ್ಬರು ಮತ್ತೊಬ್ಬರಿಗೆ ಏನೇ ಸೇವೆ ಮಾಡಿದ್ರೆ, ಸರ್ವಿಸ್ ಮಾಡಿದ್ರೆ ಅದಕ್ಕೆ ಕೃತಜ್ಞತೆಗಳನ್ನು ಹೇಳೋದಕ್ಕೆ thank you ಅಥವಾ ಧನ್ಯವಾದ, ವಂದನೆ ಅಂತ ಏನೋ ಒಂದು. ಇದೊಂದು ಒಂದು ಜಾಗತಿಕ ರೂಢಿ, ಇದೊಂದು ಯೂನಿವರ್ಸಲ್ ಪ್ರಾಕ್ಟೀಸ್. ಇದು ಸಾರಿ ಹೇಳೋದು, ನಮಸ್ಕಾರ ಹೇಳೋದು, thanks ಹೇಳೋದು, ಎಕ್ಸ್ಕ್ಯೂಸ್ ಮೀ ಹೇಳೋದು, ಈ ಹೇಳುವ ರೀತಿ ಶೈಲಿಗಳು ಇವೆಲ್ಲನ ಬೇರೆ ಬೇರೆ ಆದ್ರೂ ಕೂಡ, ಎಂಥ ಸಂಸ್ಕೃತಿ ಪ್ರದೇಶವಾದ್ರೂ ಕೂಡ ಮನುಷ್ಯರು ಪರಸ್ಪರರನ್ನು ನೋಡಿದಾಗ ತಕ್ಷಣವೇ ಒಂದು ಗೌರವಿಸುವ ಸಂಕೇತನ ಹೊಂದಿದೆ. ಅಥವಾ ಗುಡ್ ಮಾರ್ನಿಂಗ್, ಶುಭ ದಿನ, ಶುಭೋದಯ ಅಂತೆಲ್ಲ ಪರಸ್ಪರ ಆ ಹೊತ್ತಿಗೆ ಆ ಟೈಮ್ ನಿಮಗೆ ಒಳ್ಳೇದಾಗಿರಲಿ ಅಂತ ಹಾರೈಸೋದು ಒಂದು ಸೋಷಿಯಲ್ ಪ್ರಾಕ್ಟೀಸ್. ಈ ಪರಸ್ಪರರನ್ನು ಗೌರವಿಸುವ ಅಥವಾ ಒಳಿತನ್ನು ಹಾರೈಸುವ ಈ ಒಂದು ಕಾನ್ಸೆಪ್ಟ್ ಯಾತಕ್ಕಾದರೂ ಹುಟ್ಟಲಿ ಪರವಾಗಿಲ್ಲ. ಆದರೆ ಈ ಕೃತಜ್ಞತೆಗಳು, ನಮಸ್ಕಾರ ಮಾಡೋದು ಇದಿದೆಯಲ್ಲ, ಇದು ವ್ಯಕ್ತಿ ಮತ್ತು ಸಮೂಹಗಳಲ್ಲಿ ಸೋಷಿಯಲ್ ಆಗಿ ಮತ್ತು ಇಂಡಿವಿಜುವಲ್ ಆಗಿ ಒಂದು ರೀತಿಯ psychological and emotional and social ಆಯಾಮಗಳನ್ನು ಅದು ಹೊಂದಿಕೊಂಡಿದೆ. ಮೊಟ್ಟ ಮೊದಲನೇದಾಗಿ, man is a social animal, ಅವನು ಸಮಾಜ ಜೀವಿ. ಹಾಗಾಗಿ ಅವನು ತನ್ನ ಸಂಬಂಧ ಮತ್ತು ತನ್ನ ಭಾವನಾತ್ಮಕ ಅಂದರೆ ಎಮೋಷನಲ್ ವೇವ್ಸ್ನ ಪರಸ್ಪರ ಹಂಚ್ಕೊಳ್ಳೋದಕ್ಕೆ ಇದೊಂದು ಸಂಪರ್ಕದ ಕೊಂಡಿ. It's a ಒಂದು ಲಿಂಕ್ ಕಮ್ಯುನಿಕೇಷನ್ಗೆ. ನಾನು ನಿನ್ನನ್ನು ಸ್ವಾಗತಿಸುತ್ತೇನೆ ಅಥವಾ ಗೌರವಿಸುತ್ತೇನೆ ಮತ್ತು ನಿನ್ನೊಂದಿಗೆ ಬಂಧವನ್ನು, ಸಂಬಂಧವನ್ನು, ಕಾಂಟ್ಯಾಕ್ಟ್ ಹೊಂದುತ್ತೇನೆ ಅಂತ ಅನ್ನೋದು ಅದೊಂದು ಧ್ವನಿ ಅದರೊಳಗಡೆ ಇರುತ್ತೆ. ಮೊದಲು ಪರಸ್ಪರರಲ್ಲಿ ಒಳ್ಳೆಯ ಭಾವನೆಗಳನ್ನು ಉಂಟು ಮಾಡಬೇಕು, ಒಳ್ಳೆಯ ಸದ್ಭಾವನೆಗಳನ್ನ ಉಂಟು ಮಾಡಬೇಕು ಅನ್ನೋದರ ಸೂಚನೆ ಪರಸ್ಪರರನ್ನು ನಮಸ್ಕಾರ ಅಂತ ಹೇಳೋದು. ನಿಮ್ಮನ್ನು ಸ್ವೀಕರಿಸ್ತೀವಿ, ನಿಮ್ಮನ್ನು ಒಳಗೊಳ್ತೀವಿ ಅಂತ ಸಮಾಜ ಜೀವಿಯಾಗಿ ನಾನು ಅದನ್ನು ಧ್ವನಿಸ್ತೇನೆ.
ಈಗ ಒಬ್ರಿಗೊಬ್ರು ನಮಸ್ಕಾರ ಹೇಳ್ತೀವಲ್ಲ, ಒಬ್ರಿಗೊಬ್ರು thanks ಹೇಳ್ತೀವಲ್ಲ, ಈ ಹಾರೈಕೆ ಅಥವಾ ಗುಡ್ ಮಾರ್ನಿಂಗ್ ಇದೆಲ್ಲ ಹೇಳೋದು ಪರಸ್ಪರರ ಮೆದುಳಿನಲ್ಲಿ ಡೊಪಮೈನ್ ಉತ್ಪತ್ತಿಯಾಗ್ತದೆ. ಸಂತೋಷಕರವಾದ ಮಧುರವಾದ ಭಾವನೆಗಳನ್ನು ಉಂಟು ಮಾಡೋದಕ್ಕೂ ಕೂಡ ಇದು ಪರಿಣಾಮಕಾರಿಯಾಗಿರ್ತದೆ. ಅದು ಖುಷಿ ಆಗ್ತದೆ. ನಮಸ್ಕಾರ ಅಂತಂದ್ರೆ it's A welcoming gesture ಅಲ್ಲ, ಅದು ಡೊಪಮೈನಲ್ಲಿ ಸಂತೋಷವನ್ನು ಉಂಟು ಮಾಡುವಂಥದ್ದಾಗ್ತದೆ ಮೆದುಳಿನಲ್ಲಿ. ಕೆಲವು ಸಲ ಏನಾಗುತ್ತೆ ಅಂತಂದರೆ ಎಷ್ಟು ರೂಢಿಯಾಗೋಗಿರುತ್ತೆ ಅಂತಂದರೆ ಯಾವ ಭಾವನೆಯೂ ಇರಲ್ಲ, ಸುಮ್ಮನೆ ಮೆಕ್ಯಾನಿಕಲ್ ಆಗಿ ಮಾಡ್ತಾರೆ. ಅದು ಸಾಮಾಜಿಕ ನಡವಳಿಕೆನ ನಮಸ್ಕಾರ, ಅದೊಂದು ಗುಡ್ ಮಾರ್ನಿಂಗ್ ಅನ್ನೋದು ಅದೊಂದು ಇದೆ, ಅದೊಂದು ಮೆಕ್ಯಾನಿಕಲ್ ಆಗಿ ಮಾಡುವಂತಹದ್ದು, ಯಾಂತ್ರಿಕವಾಗಿ ಮಾಡುವಂಥದ್ದು ಮತ್ತೊಂದು. ಆದರೆ ಭಾವನಾತ್ಮಕವಾಗಿ ಒಳಗೊಳ್ಳುವಿಕೆಯ ಮತ್ತು ಸಾಮಾಜಿಕ ರೀತಿಯಲ್ಲಿ ರೂಢಿಯಾಗುವ ಈ ವಿಶಸ್ ಇದೆಯಲ್ಲ, ಆಯಾ ವ್ಯಕ್ತಿಗಳ ಮನಸ್ಥಿತಿ ಮತ್ತು ಧೋರಣೆ ಹಾಗೂ ಮಾನಸಿಕ ಸಮಸ್ಯೆಗಳನ್ನು ಕೂಡ ಸೂಚಿಸುವುದರಲ್ಲಿ ಟು ಸರ್ಟನ್ ಎಕ್ಸ್ಟೆಂಟ್ ತನ್ನ ರೋಲ್ ಪ್ಲೇ ಮಾಡ್ತದೆ. ಈಗ ನೋಡಿ, ಗಮನಿಸಿ ನೋಡಿ, ಶಾಲೆಗಳಲ್ಲಿ ತರಗತಿನಲ್ಲ, ರೋಡಲ್ಲಿ ಇದು ಕಾರಿಡಾರಲ್ಲಿ ಹೋಗ್ತಾ ಇರ್ತಾರೆ ಶಿಕ್ಷಕರು, ಟೀಚರ್ಸ್ಗಳು ಹೋಗ್ತಾ ಇರ್ತಾರೆ. ಪಾಪ ಮಕ್ಕಳು ಎದುರಾಗ್ತಾರೆ, ಎದುರಾಗ್ಬಿಟ್ಟು ಗುಡ್ ಮಾರ್ನಿಂಗ್ ಅಂತನ ಮತ್ತೊಂದು ಏನೋ ಆ ಟೈಮಿಗೆ ತಕ್ಕಂಗೆ ವಂದಿಸ್ತಾರೆ. ಆದರೆ ಬಹಳಷ್ಟು ಜನ ಟೀಚರ್ಸು ಅವ್ರಿಗೆ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಹೇಳಲ್ಲ, ಅವ್ರ ಪಾಡಿಗೆ ಅವ್ರು ಮಾತಾಡ್ಕೊಂಡು ಅಥವಾ ಅವ್ರ ಪಾಡಿಗೆ ಅವರು ಹೋಗ್ತಾ ಇರ್ತಾರೆ, ಹಾಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆಯೇ ಈ ಅಧಿಕಾರಿಗಳು ಅವ್ರ ಕಚೇರಿಗೆ ಬಂದಾಗ ಅವ್ರ ಕೆಳಗಿನವರು ವಾಚ್ಮೆನ್ನು ಅಥವಾ ಬೇರೆ ಬೇರೆ ಸಬಾರ್ಡಿನೇಟ್ಸು ಅವರು ನಮಸ್ಕಾರ ಸರ್, ಗುಡ್ ಮಾರ್ನಿಂಗ್ ಸರ್ ಅಂತ ಏನೋ ಹೇಳ್ತಾರೆ. ಇವರು ವಾಪಸ್ ಗುಡ್ ಮಾರ್ನಿಂಗೇ ಹೇಳಲ್ಲ, ಅವ್ರು ಹಾಗೆ ಹೋಗ್ತಾರೆ. ನಮಸ್ಕಾರ ಸ್ವೀಕರಿಸೋದು ನಮ್ಮ ಅಧಿಕಾರ ಅಂತ. ಇದು ಅಧಿಕಾರದ ಅಹಂಕಾರ. ತಾವು ವಂದನೆಗೆ ಯೋಗ್ಯರು, ತಮಗಿಂತ ಕೆಳಗಿನವರಿಗೆ ನಾವ್ಯಾಕೆ ವಂದಿಸಬೇಕು, ನಾವ್ಯಾಕೆ ನಮಸ್ಕಾರ ಮಾಡಬೇಕು ಅನ್ನುವಂತಹ ಆಟಿಟ್ಯೂಡ್, ಅದು ಧೋರಣೆ. ಅದೇ ಅವರು ತಮಗಿಂತ ಹಿರಿಯ ಅಧಿಕಾರಿಗಳು ಇನ್ಯಾರು ಬಂತು ಅಂತಂದ್ರೆ ತಬಕ್ಕಂತ ಚೇರಿಂದ ಎದ್ದು ನಿಂತ್ಕೊಂಡು ಮೈಯೆಲ್ಲ ಬಗ್ಗಿಸ್ಬಿಟ್ಟು ಗುಡ್ ಮಾರ್ನಿಂಗ್ ಸರ್, ನಮಸ್ಕಾರ ಸರ್ ಅಂತ ಗೌರವ ತೋರಿಸ್ತಾರೆ, ಭಯಭಕ್ತಿ ಎಲ್ಲ ತೋರಿಸ್ತಾರೆ. ಎಷ್ಟೋ ಜನ ಅಧಿಕಾರಿಗಳು, ಸಚಿವರು, ಶಿಕ್ಷಕರು, ಯಜಮಾನರುಗಳು ತುಂಬ ಜನ ಪ್ರತಿಯಾಗಿ ನಮಸ್ಕಾರ ಮಾಡಿದಾಗ ನಮಸ್ಕಾರ ಮಾಡೋದೇ ಇಲ್ಲ. ಅದೇ ಅವರು ತಮಗೆ ನಮಸ್ಕಾರ ಮಾಡಲಿಲ್ಲ, ಅವ್ರ ಪಾಡಿಗೆ ಅವರು ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದು ಇವ್ರ ಗಮನಕ್ಕೆ ಬರ್ತದೆ. ನಮಗೆ ನಮಸ್ಕಾರ ಹೇಳದೇ ಇರೋಷ್ಟು ಸೊಕ್ಕು ಬಂದಿದೆ ಅಂತ ಅಂದ್ಬಿಟ್ಟು ತರಾಟೆಗೆ ತಗೊಳ್ತಾರೆ. ಇವರಿಗೆ ಗೌರವ ಅಂತಂದ್ರೆ ಏನು ಗೊತ್ತಾ? ಅದಂತ ಒಂದು ಇದು ಶ್ರೇಣಿಗೆ ಅನುಸಾರವಾಗಿ ಅಧೀನದಲ್ಲಿ ಇದ್ದು ಮಾಡುವಂತಹ ಕಡ್ಡಾಯ ಮರ್ಯಾದೆ ಅಥವಾ ಪ್ರೋಟೋಕಾಲ್ ಅಂತ ಅನ್ನುವಂಥದ್ದು ಅವ್ರ ಮನಸ್ಸಿನಲ್ಲಿರೋದು. ಅದು ಶ್ರೇಣಿ, ನಾನು ಮೇಲಿರೋನು ನಾನು ಕೆಳಗಡೆ ಇರೋನು ಮಾಡೋಷ್ಟಿಲ್ಲ ಅಂತ.
ನಾವು ಸೈಕಾಲಜಿಕಲಿ ಇದನ್ನು ಗಮನಿಸೋದಾದರೆ, ವಂದನೆಗೆ ಪ್ರತಿವಂದನೆ ಸಲ್ಲಿಸೋದಿಲ್ವಲ್ಲ, ಆ ಧೋರಣೆ ಇರುವ ವ್ಯಕ್ತಿಗಳಲ್ಲಿ ಮೇಲರಿಮೆ ಅಂದರೆ ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಇರುತ್ತೆ. ಜೊತೆಗೆ ಸೂಪರ್ ನಾರ್ಸಿಸಿಸ್ಟ್ ಅಂತ, ತನ್ನರಿಮೆ ಅಂತ, ಅತ್ಯಾತ್ಮರತಿ ಅಂತ ಹೇಳ್ತೀವಿ. ಆತ್ಮರತಿ ಅಂತಂದರೆ ನಾರ್ಸಿಸಿಸ್ಟ್, ಅವರು ನಾರ್ಸಿಸಿಸಮ್, ಅತ್ಯಾತ್ಮರತಿ, ಸೂಪರ್ ನಾರ್ಸಿಸಿಸ್ಟ್ ಸಮಸ್ಯೆ ಆಗಿರುತ್ತೆ. ಕೆಲವರಿಗೆ ಒಂದು ರೀತಿಯಲ್ಲಿ ಅದನ್ನು ವಾಮ್, ಇದು ಆರ್ದ್ರವಾಗಿ ಇಟ್ಕೊಳ್ಳೋಕ್ಕಾಗೋದಿಲ್ಲ. ಅಂದರೆ ಎಂಪತಿ ಗ್ಯಾಪ್ ಅಂತ ಹೇಳ್ತೀವಿ, ಸಹಾನುಭೂತಿಯ ಕೊರತೆ ಇರುತ್ತೆ, ಅವ್ರಿಗೆ ಮನೋಭಾವ ಆರ್ದ್ರವಾಗಿರೋದಿಲ್ಲ. ಕೆಲವರಿಗೆ ಎಮೋಷನಲ್ ಡಿಸ್ಟೆನ್ಸ್ ಇಟ್ಕೊಳ್ಬೇಕು ಅನ್ನುವಂಥ ಅವರ ಈಗೋ ರಕ್ಷಣಾ ತಂತ್ರ ಆಗಿರುತ್ತೆ. ಅಂದರೆ ನಾನು ಅವರಿಗೆ ಎಮೋಷನಲ್ ಆಗಿ ಹತ್ತಿರ ಆಗಬಾರ್ದು, ಟೆಕ್ನಿಕಲ್ ಆಗಿಯೇ ನಮ್ಮದೆಲ್ಲ ಸಂಬಂಧಗಳು, ಹಾಗಾಗಿ ನೀನು ನನಗೆ ವಂದಿಸಿದರು ನಾನು ನಿನಗೆ ಬಾಗುವುದಿಲ್ಲ ಅಂತ ಒಂದು ಖಡಕ್ ಸಂದೇಶ ಕೂಡ ರವಾನೆ ಮಾಡ್ತಾ ಇರ್ತಾರೆ. ಇನ್ನು ಕೆಲವರಿಗೆ ನ್ಯೂರೋ ಡೆವಲಪ್ಮೆಂಟಲ್ ಸಮಸ್ಯೆ ಇರ್ತದೆ ಅಂತ ಇಟ್ಕೊಳ್ಳಿ, ದೋಷಪೂರಿತ ವ್ಯಕ್ತಿತ್ವದ ಸಮಸ್ಯೆ ಇರಲ್ಲ ಅಥವಾ ನರವಿಕಾಸ ಚೆನ್ನಾಗಿ ಆಗಿರಲ್ಲ, ಅವರು ಕೂಡ ನಮಸ್ಕಾರಗಳನ್ನ ಮಾಡೋದಿಲ್ಲ. ಕೆಲವರಿಗೆ ಇಂಟರ್ ಪರ್ಸನಲ್ ಸ್ಕಿಲ್ ಡಿಫಿಸಿಟ್ ಅಂತಾರೆ, ಅಂದರೆ ಕೌಶಲ್ಯದ ಕೊರತೆ ಕೂಡ ಇರುತ್ತೆ, ಹಾಗಾಗಿ ಅವರು ಕೂಡ ನಮಸ್ಕಾರ ಮಾಡೋದಿಲ್ಲ. ಒಟ್ಟಾರೆ ನಮಸ್ಕಾರ ಮಾಡಿದವರಿಗೆ, ಅಂದರೆ ವಂದಿಸಿದವರಿಗೆ ಪ್ರತಿ ವಂದಿಸದಿರುವುದು ಒಂದು ಭಾವಸೂಕ್ಷ್ಮತೆಯುಳ್ಳ ಮಾನಸಿಕ ಸಮಸ್ಯೆ. ಇದೊಂದು ಸಮಸ್ಯೆ, ಇದನ್ನು ಸರಿಪಡಿಸ್ಕೊಳ್ಳೋದಕ್ಕೆ ಸಾಧ್ಯ. ಗಮನಿಸಿ ನೋಡಿ ನೀವು, ಯಾರ್ಯಾರು ನಿಮಗೆ ನಮಸ್ಕಾರ ಮಾಡಿದಾಗ ಪ್ರತಿಯಾಗಿ ನಮಸ್ಕರಿಸೋಲ್ಲ, ಅವರ ವ್ಯಕ್ತಿತ್ವ ಏನು, ಅವರು ತಮ್ಮ ಜೊತೆಗೆ ನಮಸ್ಕರಿಸದೇ ಇರೋರು ಬೇರೆಯವ್ರ ಹತ್ರ ಹೇಗೆ ನಮಸ್ಕರಿಸ್ತಾರೆ, ಇವೆಲ್ಲ ಗಮನಿಸಿ ನೋಡಿ. ಎಲ್ಲೆಲ್ಲಿ ತಮ್ಮತನವು ವಂದಿಸಲು, ಪ್ರತಿವಂದಿಸಲು, ಧನ್ಯವಾದಗಳು, ಕ್ಷಮಿಸಿ ಅಂತೆಲ್ಲ ಹೇಳಕ್ಕೆ ಸಾಧ್ಯ ಇದ್ರೂ ನಾಚ್ಕೊಳ್ತದೋ ಅಥವಾ ಹೇಳಕ್ಕೆ ಮನಸ್ಸೇ ಬರೋದಿಲ್ವೋ, ಅಲ್ಲೆಲ್ಲ ಏನಾಗಬೇಕು ಗೊತ್ತಾ? ನಿಧಾನವಾಗಿ ಉಸಿರೆಳೆದು ಬಿಟ್ಟು ನಸುನಕ್ಕು ಹೇಳೋದನ್ನ ರೂಢಿ ಮಾಡ್ಕೊಳ್ಬೇಕು. ಹೊರಗಡೆ ಈ ರೂಢಿ ಅಭ್ಯಾಸ ಆಯಿತು ಅಂತಂದರೆ ಭಾವನಾತ್ಮಕವಾಗಿ, ಮಾನಸಿಕವಾಗಿ, ಮೆದುಳಿನಲ್ಲಿ ಜೈವಿಕವಾಗಿಯೂ ಕೂಡ ಉತ್ತಮ ಬದಲಾವಣೆಗಳು ಉಂಟಾಗ್ತವೆ. ನಮಸ್ಕಾರ ಅಂತನ್ನೋದು ನಮ್ಮ ಈಗೋನ ಸರೆಂಡರ್ ಮಾಡೋದಾಗಿರ್ತದೆ. ನಮಸ್ಕಾರ ಅಂತ ಹೇಳೋದು ನಾನು ನಿನ್ನನ್ನು ಗೌರವಿಸ್ತೇನೆ ಅಂತ. ಪರಸ್ಪರರ ಡೊಪಮೈನ್ಗಳನ್ನು ನಾವು ಉದ್ದೀಪನಗೊಳಿಸ್ತೇವೆ. ಸಂತೋಷದ ಹಾರ್ಮೋನ್ಗಳನ್ನು ಉಂಟು ಮಾಡುವುದರಲ್ಲಿ ಒಬ್ರಿಗೊಬ್ರು ಸಹಕರಿಸ್ತೇವೆ.
ಸಾಮಾಜಿಕವಾಗಿಯೂ ಕೂಡ ಇದು ಒಳ್ಳೆಯದು, ವ್ಯಕ್ತಿಗತವಾಗಿ ಅಂದರೆ ನಮ್ಮ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳೋದ್ರಲ್ಲಿಯೂ ಕೂಡ ಇದು ಬಹಳ ಒಳ್ಳೆಯದು. ನಾನು ಯಾವಾಗ ಒಬ್ಬರಿಗೆ ನಮಸ್ಕಾರ ಮಾಡಿದ್ರೆ ನಮಸ್ಕಾರ ಮಾಡೋದಿಲ್ಲ, ಬರೀ ನಮಸ್ಕಾರವನ್ನು ನಿರೀಕ್ಷೆ ಮಾಡ್ತಾ ಇರ್ತೀನಿ. ನನ್ನ ಕೆಳಗಿನವರು ನಮಸ್ಕಾರ ಮಾಡಲಿಲ್ಲ ಅಂದರೆ ಅವ್ರಿಗೆ ಸೊಕ್ಕು ಬಂದಿದೆ ಅಂತೆಲ್ಲ ಅಂದುಕೊಳ್ತೀನೋ ಆವಾಗ ನಾನು ಕ್ರಾಸ್ ಚೆಕ್ ಮಾಡ್ಕೊಳ್ಬೇಕು. ನನ್ನಲ್ಲಿ ಸೂಪರ್ ನಾರ್ಸಿಸಿಸಮ್ ಇದೆಯಾ? ನನ್ನಲ್ಲಿ ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಇದೆಯಾ? ನನ್ನಲ್ಲಿ ಯಾವ ಸಮಸ್ಯೆ ನಾನು ಒಬ್ಬರಿಗೆ ನಮಸ್ಕಾರ ಮಾಡದೇ ಇರುವ ಹಾಗೆ ತಡೀತಾ ಇದೆ, ಒಬ್ಬರಿಗೆ thank you, thank you ಹೇಳೋದಕ್ಕಾಗ್ತಾ ಇಲ್ಲ, ಒಬ್ಬರು ಏನಾದರೂ ಒಂದು ತಪ್ಪು ಮಾಡಿದಾಗ, ನಾನೇ ತಪ್ಪು ಮಾಡಿದಾಗ ಸಾರಿ ಹೇಳೋದಕ್ಕೆ ನನ್ನ ಕೈನಲ್ಲಿ ಆಗ್ತಾ ಇಲ್ಲ ಅಂತಂದರೆ ನಮ್ಮಲ್ಲಿ ಯಾವುದೋ ಒಂದು ಮಾನಸಿಕ ಸಮಸ್ಯೆ ಅಥವಾ ವ್ಯಕ್ತಿತ್ವ ದೋಷಪೂರಿತವಾಗಿ ಇದೆ ಅಂತ ಅರ್ಥ. ಸರಿಪಡಿಸ್ಕೊಳ್ಳೋಣ, ಗುರುತಿಸ್ಕೊಳ್ಳೋಣ, ಸರಿಪಡಿಸ್ಕೊಳ್ಳೋಣ. Thank you. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.